Welcome back. ಈ ವಿಡಿಯೋದಲ್ಲಿ ನಾವು ಟಾಪ್ 5 ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗಳನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ವಿಸಾರನಾಯಿ 2016 ತಮಿಳು ಭಾಷೆಯಲ್ಲಿ IMDb 8.4 ರೇಟಿಂಗ್ನಲ್ಲಿ ಬರ್ತಿದೆ. ಇದು ಓನ್ಲಿ ಥ್ರಿಲ್ಲರ್ ಅಲ್ಲ, mind shaking crime realism story based on the two incident ಅಂತ ಹೇಳ್ಬೋದು. ಫೋರ್ ಇನ್ಸಿಡೆಂಟ್ಗಳು ಆಗುತ್ತವೆ. ತಮಿಳ್ ವರ್ಕರ್ಸ್ ಆಂಧ್ರ ಪೊಲೀಸ್ ಹಿಡಿದು ಟಾರ್ಚರ್ ಮಾಡ್ತಾ ಇರ್ತಾರೆ. ಫೇಕ್ ಕನ್ಫೆಷನ್ ಹಾಕಿ ಅವರಿಗೆ ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಮತ್ತು ಮುಂದೆ ಗೊತ್ತಾಗುತ್ತೆ ಇದು ದೊಡ್ಡ ಪೊಲಿಟಿಕಲ್ ಮರ್ಡರ್ ಕೇಸ್ಗೆ ಅವ್ರನ್ನ ಯೂಸ್ ಮಾಡ್ಕೊಳ್ತಾರೆ ಅಂತ. ಸಸ್ಪೆನ್ಸಲ್ಲಿ ವಯೋಲೆನ್ಸ್ ಅಲ್ಲದೆ ಮತ್ತು ಎವ್ರಿ 10 ಮಿನಿಟ್ಸ್ಗೆ ಒಂದು ಸಲ ಸ್ಟೋರಿ ಡೈರೆಕ್ಷನ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತದೆ. Police corruption, political cover up, helpless victim ಮತ್ತು ಶಾಕಿಂಗ್ ಟ್ರೂತ್ಗಳು ಮುಂದೆ ಬಯಲಾಗ್ತಾ ಹೋಗುತ್ತವೆ. ಕ್ಲೈಮ್ಯಾಕ್ಸ್ಗಳು ಬ್ರೂಟಲ್ ಹಾಗೂ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ. ಇದು ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದ್ದು, ಈ ಮೂವಿಯನ್ನು ನೀವು ನೆಟ್ಫ್ಲಿಕ್ಸ್ನಲ್ಲಿ ಕನ್ನಡದಲ್ಲಿ ನೋಡಬಹುದಾಗಿದೆ. ಟಾಪ್ 4ನಲ್ಲಿ IMDb 7.8 ರೇಟಿಂಗ್ನಲ್ಲಿ ಒಪ್ಪಂ ಮೂವಿ ಬರುತ್ತಿದ್ದು, ಈ ಮೂವಿಯು 2016 ಮಲಯಾಳಂ ಭಾಷೆಯಲ್ಲಿ ರಿಲೀಸ್ ಆಗಿದೆ. ಲೀಡ್ ರೋಲಲ್ಲಿ ಮೋಹನ್ ಲಾಲ್ ಅವರು ಆ್ಯಕ್ಟ್ ಮಾಡಿದ್ದು, ಇದು ಸಸ್ಪೆನ್ಸ್ ಥ್ರಿಲ್ಲರ್ ಜೊತೆಗೆ ಟ್ವಿಸ್ಟ್ ಅನ್ನು ಹೊಂದಿದೆ. ಮೋಹನ್ ಲಾಲ್ ಅವರು ಇಲ್ಲಿ ಬ್ಲೈಂಡ್ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಅವರ ಉಳಿದ ಸೆನ್ಸ್ ಎಕ್ಸ್ಟ್ರಾ ಶಾರ್ಪ್ ಆಗಿರುತ್ತದೆ. ಒಂದು ಮರ್ಡರ್ ಅವನ ಎದುರೇ ಹ್ಯಾಪನ್ ಆಗಿಬಿಡುತ್ತದೆ. ಪೊಲೀಸ್ ಅವರಿಗೆ ಇವರ ಮೇಲೆ ಅನುಮಾನ ಉಂಟಾಗುತ್ತದೆ. ಬಟ್ ಆ್ಯಕ್ಚುಲಿ ಕಿಲ್ಲರ್ ಸೈಕೋಪಾತ್ ಆಗಿರ್ತಾನೆ. ಯಾವುದೇ ಕ್ಲೂ ಇಲ್ಲದೆ, ಕಣ್ಣು ಇಲ್ಲದೆ ಹೀರೋ ಹೇಗೆ ಕ್ಯಾಪ್ಚರ್ ಮಾಡ್ತಾನೆ ಅನ್ನೋದೇ ಮೂವಿಯ ಸ್ಟೋರಿಯಾಗಿದೆ. Escape scenes, night suspense scenes super gripping ಆಗಿದ್ದು, ಮೋಹನ್ ಲಾಲ್ ಅವರ ಆ್ಯಕ್ಟಿಂಗ್ ಪೀಕ್ ಲೆವೆಲ್ ಆಗಿದೆ. ಕ್ಲೈಮ್ಯಾಕ್ಸ್ನಲ್ಲಿ rain sequence top class thriller ಆಗಿದೆ. ಈ ಮೂವಿಯನ್ನು ನೀವು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ನೋಡಬಹುದಾಗಿದೆ. ಟಾಪ್ 3ನಲ್ಲಿ IMDb 6.8 ರೇಟಿಂಗ್ನಲ್ಲಿ ಎಜಾಮ್ ಅರಿವು ಮೂವಿ ಬರುತ್ತಿದ್ದು, 2011ನಲ್ಲಿ ತಮಿಳು ಭಾಷೆಯಲ್ಲಿ ಈ ಮೂವಿಯು ರಿಲೀಸ್ ಆಗಿದೆ. ಲೀಡ್ ರೋಲಲ್ಲಿ ಸೂರ್ಯ ಮತ್ತು ಶ್ರುತಿ ಹಾಸನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಪ್ಯೂರ್ ಸಸ್ಪೆನ್ಸ್ ಮತ್ತು ಬಯೋ ಕ್ರೈಮ್ ಥ್ರಿಲ್ಲರ್ ಆಗಿದ್ದು, ಸ್ಟೋರಿ ಡ್ಯೂಯಲ್ ಟೈಮ್ನಲ್ಲಿ ಶುರು ಆಗುತ್ತದೆ. Chinese martial artist Bodhidharma life story ಮತ್ತು ಮಾಡರ್ನ್ ಡೇ ಬಯೋಟೆರರಿಸಮ್ ಮೇಲೆ ಆಧಾರಿತವಾದ ಸಿನಿಮಾ ಇದಾಗಿದ್ದು, ಸೂರ್ಯ ಇದರಲ್ಲಿ ಡಬಲ್ ರೋಲ್ ಆ್ಯಕ್ಟ್ ಮಾಡಿದ್ದಾರೆ. ಒಬ್ಬ ಚೈನೀಸ್ ಟೆರರ್ ಏಜೆಂಟ್ ಇಂಡಿಯಾಗೆ ಬಂದು ಡೆಡ್ಲಿ ವೈರಸ್ ಸ್ಪ್ರೆಡ್ ಮಾಡೋ ಪ್ಲಾನ್ ಇಟ್ಕೊಂಡಿರ್ತಾನೆ. ಅದನ್ನು ನಮ್ಮ ಹೀರೋ ಹೇಗೆ ಕಂಡುಹಿಡಿದು ಅದನ್ನು ತಡೀತಾನೆ ಅನ್ನೋದೇ ಮೂವಿಯ ಸ್ಟೋರಿ ಲೈನ್ ಆಗಿದ್ದು, ಈ ಒಂದೊಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಈ ಮೂವಿಯನ್ನು ನೀವು ಸನ್ ನೆಕ್ಸ್ಟ್ನಲ್ಲಿ ಕನ್ನಡದಲ್ಲಿ ನೋಡಬಹುದಾಗಿದೆ. ಟಾಪ್ 2ನಲ್ಲಿ IMDb 7.3 ರೇಟಿಂಗ್ನಲ್ಲಿ ಅಮೈಕಾ ನೊಡಿಕಲ್ ಮೂವಿಯು ಬರುತ್ತಿದ್ದು, ಈ ಮೂವಿಯ ಲೀಡ್ ರೋಲ್ನಲ್ಲಿ ನಯನತಾರ, ಅನುರಾಗ್ ಕಶ್ಯಪ್ ಮತ್ತು ಅಥರ್ವ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಅಂದರೆ ಫುಲ್ ಸ್ಟೈಲಿಶ್ ಥ್ರಿಲ್ಲರ್ ಆಗಿದ್ದು, ಇದು ಒಂದು ಬೆಂಗಳೂರು ಚೆನ್ನೈ ಬಾರ್ಡರ್ನಲ್ಲಿ ನಡೀತದೆ. ನಯನತಾರ ಇಲ್ಲಿ CBI officer ಪಾತ್ರ ಮಾಡಿದ್ದಾರೆ. ಒಂದು ಸೀರಿಯಲ್ ಕಿಲ್ಲರ್ ತುಂಬ ವರ್ಷಗಳ ಹಿಂದೆ ಡೆಡ್ ಆಗಿದ್ದಾನೆ ಅಂತ ರೆಕಾರ್ಡ್ಸ್ ಹೇಳ್ತದೆ. ಬಟ್ ಸಡನ್ ಸೇಮ್ ಸ್ಟೈಲ್ನಲ್ಲಿ ಮತ್ತೆ ಮತ್ತೆ ಮರ್ಡರ್ಗಳು ಶುರು ಆಗ್ತವೆ. ಹಾಗಾದರೆ ಯಾರು ಈ ಕೊಲೆಗಳನ್ನು ಮಾಡ್ತಾ ಇದ್ದಾರೆ ಓಲ್ಡ್ ಕಿಲ್ಲರ್ ಮತ್ತೆ ಹುಟ್ಟಿ ಬಂದಿದ್ದಾನ ಅಂತ ಮೂವಿಯಲ್ಲೇ ನೋಡಬೇಕಾಗಿದೆ. ಒಂದೊಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದಾಗಿದೆ. ಅನುರಾಗ್ ಕಶ್ಯಪ್ ಅವರ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ನಲ್ಲಿ ಇದ್ದು, ಈ ಮೂವಿಯನ್ನು ನೀವು ಅಮೆಜಾನ್ ಪ್ರೈಮ್ನಲ್ಲಿ ನೋಡಬಹುದಾಗಿದೆ. ಟಾಪ್ 1ನಲ್ಲಿ IMDb 8 ರೇಟಿಂಗಲ್ಲಿ ಮೆಮೊರೀಸ್ ಮೂವಿ ಬರುತ್ತಿದ್ದು, ಲೀಡ್ ರೋಲಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾವು ಲಿಟ್ರಲಿ ಬ್ರೈನ್ ಟ್ವಿಸ್ಟಿಂಗ್ ಆಗಿದ್ದು, ಪೃಥ್ವಿರಾಜ್ ಇಲ್ಲಿ ಒಂದು ಆಲ್ಕೋಹಾಲಿಕ್ ಪೊಲೀಸ್ ಆಫೀಸರ್ ಪಾತ್ರ ಮಾಡ್ತಾರೆ. ಯಾಕೆ ಅವನು ಡ್ರಿಂಕ್ ಅಡಿಕ್ಟ್ ಆಗಿದ್ದಾನೆ ಅನ್ನೋದಕ್ಕೆ ತುಂಬ ರೀಸನ್ಗಳು ಇರುತ್ತವೆ. ಅವನ ವೈಫ್ ಮತ್ತು ಡಾಟರ್ ಮರ್ಡರ್ ಆಗಿರ್ತಾರೆ. ಅದಕ್ಕೆ ಅವನು ಲಿಟ್ರಲಿ ಮೆಂಟಲಿ ಬ್ರೋಕನ್ ಆಗಿರ್ತಾನೆ. ಆದರೆ ಆಗ್ತಾ ಇರೋ ಒಂದು ಸೀರಿಯಲ್ ಕಿಲ್ಲರ್ ಕೇಸ್ ಅವನ ಮುಂದೆ ಬರುತ್ತೆ. ಸೀನಿಯರ್ ಆಫೀಸರ್ ಅವನ ಪಾಸ್ಟ್ ಗೊತ್ತಿದ್ರೂ ಅವನಿಗೆ ಈ ಇನ್ವೆಸ್ಟಿಗೇಷನ್ ಅನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಈ ಕೇಸ್ ಅವನ ಪರ್ಸನಲ್ ಲೈಫ್ಗೆ ಹೇಗೆ ಇಂಪ್ಯಾಕ್ಟ್ ಆಗುತ್ತದೆ, ಹೀರೋ ಆ ಕಿಲ್ಲರ್ನನ್ನು ಹಿಡಿತಾನ ಅನ್ನೋದೇ ಮೂವಿಯ ಸ್ಟೋರಿಯಾಗಿದ್ದು, ಒಂದೊಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಈ ಮೂವಿಯನ್ನು ನೀವು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ನೋಡಬಹುದಾಗಿದೆ.